ಮಳೆಗಾಲ ಶುರುವಾಗಿದೆ. ನೀರಿನ ಕೊರತೆ ಇರುವ ಪ್ರದೇಶಗಳಲ್ಲಿ ಜನರು ಮಳೆ ನೀರನ್ನ ಸಂಗ್ರಹಿಸ್ತಾರೆ ಮತ್ತು ಕುಡಿಯಲು ಬಳಸ್ತಾರೆ. ಆದ್ರೆ ಇಲ್ಲಿರುವ ಅಂಶ ಏನಂದ್ರೆ, ಮಳೆ ನೀರು ಕುಡಿಯಲು ಸಾಧ್ಯವೇ? ಮಳೆ ನೀರು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದೇ ಎನ್ನುವ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಮೊದಲು ಕಡಿಮೆ ಮಾಲಿನ್ಯ ಇತ್ತು, ಹಾಗಾಗಿಯೇ ಮಳೆ ನೀರು ಶುದ್ಧವಾಗಿತ್ತು. ಆದ್ರೆ ಈಗ ಮಾಲಿನ್ಯ ಹೆಚ್ಚಿದ್ದು ಮಳೆ ನೀರು ಕೂಡ ಕಲುಷಿತಗೊಳ್ಳಲು ಆರಂಭಿಸಿದೆ. ನೀರಿನ ಕೊರತೆ ಇರುವ ಪ್ರದೇಶಗಳಲ್ಲಿ ವಾಸಿಸುವ ಜನರು ಹೆಚ್ಚಾಗಿ ಮಳೆ ನೀರನ್ನ ಅವಲಂಬಿಸಿದ್ದಾರೆ. ಅಂತಹವರು ಮಳೆ ನೀರನ್ನು ಕುದಿಸಿ ಕುಡಿಯಬಹುದು. ಕುದಿಯುತ್ತಿರುವ ಮಳೆ ನೀರು ಅದರಲ್ಲಿರುವ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳನ್ನ ಕೊಲ್ಲುತ್ತದೆ. ಸಿಡಿಸಿ ಪ್ರಕಾರ ಕಲುಷಿತ ವಾತಾವರಣದಿಂದ ಮಳೆ ನೀರು ಕೂಡ ಕಲುಷಿತಗೊಂಡಿದೆ. ಈಗ ಅದರಲ್ಲಿ ಸೂಕ್ಷ್ಮ ಕಣಗಳು ಗೋಚರಿಸುತ್ತವೆ. ಈ ಕಣಗಳು ಆರೋಗ್ಯಕ್ಕೆ ಹಾನಿಕಾರಕ. ಅಲ್ಲದೆ ಮಳೆ ನೀರು ಟ್ಯಾಪ್ ನೀರಿಗಿಂತ ಹೆಚ್ಚು ಸೂಕ್ಷ್ಮ ಕಣಗಳಿವೆ. ಆದ್ದರಿಂದ ಇದನ್ನು ಕುಡಿಯುವುದರಿಂದ ನೀವು ಅನಾರೋಗ್ಯಕ್ಕೆ ಒಳಗಾಗಬಹುದು. ಇಲ್ಲದಿದ್ದರೆ ಗರ್ಭಿಣಿಯರು, ವೃದ್ಧರು, ಶಿಶುಗಳು ಮತ್ತು ದುರ್ಬಲಗೊಂಡವರು ಮಳೆ ನೀರನ್ನ ಕುಡಿಯಬಾರದು. ಮಳೆ ನೀರು ಕಲುಷಿತವಾಗುತ್ತದೆ. ಆದ್ದರಿಂದ ಇದನ್ನು ಕುಡಿಯುವುದನ್ನ ತಪ್ಪಿಸಿ. ಆದಾಗ್ಯೂ ನೀವು ಈ ನೀರನ್ನ ಇತರ ಉದ್ದೇಶಗಳಿಗೆ ಬಳಸಬಹುದು. ಪಾತ್ರೆ ತೊಳೆಯಲು, ಬಟ್ಟೆ ತೊಳೆಯಲು, ಮನೆ ಸ್ವಚ್ಛಗೊಳಿಸಲು, ಗಿಡಗಳಿಗೆ ನೀರುಣಿಸಲು ಮಳೆ ನೀರನ್ನ ಬಳಸಬಹುದು.